ಹಾಯ್ ಎಲ್ಲರಿಗೂ ನಮಸ್ಕಾರ. ಅಶ್ವಿನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗಿನ ತಿಂಡಿಗೆ ಅವರೆಕಾಳು ಹಾಕಿ ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ನೋಡೋಣ. ಒಂದು ಪುಟಾಣಿಗೆ ಚಕ್ಕೆ ಹಾಕ್ಕೊತಾ ಇದ್ದೀನಿ ಅರ್ಧ ಇಂಚಷ್ಟು. ಹಾಗೆ ಲವಂಗ, ಮೆಣಸನ್ನ ಹಾಕ್ಕೊತಾ ಇದ್ದೀನಿ ಒಂದು ಮೂರು ನಾಲ್ಕು. ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ, ಶುಂಠಿ, ಹಾಗೆ ಮೂರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ದೊಜ್ತಾ ಇದ್ದೀನಿ. ದೊಜ್ಜಿ ಎತ್ತಿಟ್ಕೊತಾ ಇದ್ದೀನಿ. ಒಂದು ಕುಕ್ಕರ್ಗೆ ಎರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಹೋಲ್ ಸ್ಪೈಸಸ್ನ ಹಾಕ್ಕೊಂಡು ಅದು ಚಟಪಟ ಅನ್ನೋವರೆಗೂ ಹುರ್ಕೊಂಡಾದಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಎರಡು ಟೊಮೆಟೊನ ಕಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳೋಣ. ನಂತರ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡ್ರೆ ಬೇಗನೆ ಸಾಫ್ಟ್ ಆಗುತ್ತೆ. ಹಾಗೆ ದಜ್ಜಿಟ್ಕೊಂಡಿರೋ ಮಸಾಲೆನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಆಲ್ರೆಡಿ ಹಾಕ್ಕೊಂಡಿದ್ವಿ, ಇನ್ನೂ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಅದು ಎಣ್ಣೆ ಬಿಡೋವರೆಗೂ ಕುದಿಸ್ಕೊಳ್ಳೋಣ. ಈಗ ಬಿಟ್ಟಿದೆ. ಅವರೆಕಾಳನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದನ್ನು ಖಾರ ಎಲ್ಲ ಹಿಡ್ಕೋಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಬಿಡೋಣ. ಈಗ ನೋಡಿ ಕುದ್ದಿದೆ. ನೀರನ್ನ ಹಾಕ್ಕೊತಾ ಇದ್ದೀನಿ. ಎರಡು ಗ್ಲಾಸ್ ಅಕ್ಕಿಗೆ ಮೂರುವರೆ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ಅಕ್ಕಿನ ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಈಗ ಮೂರು ವಿಷಲ್ನ ಕೂಗ್ಸಿದ ನಂತರ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ತುಂಬಾ ಸಾಫ್ಟಾಗಿ ಉದುರುದುರಾಗಿ ಬಂದಿದೆ. ತುಂಬಾ ಈ ಅವರೆಕಾಳು ಸೀಸನ್ನಲ್ಲಿ ಒಂದು ಸರಿ ಆದರೂ ಟೊಮೆಟೊ ಬಾತನ್ನ ಈ ಥರ ಮಾಡ್ಕೋಬೇಕು ಅಂತ ಅನಿಸುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಅಲ್ವಾ? ಅದಕ್ಕೆ ನಾನು ಒಂದು ಸಾರಿ ಟ್ರೈ ಮಾಡಿದೆ. ಇನ್ನು ನನ್ನ ತಮ್ಮನಿಗೆ ಟಿಫನ್ ಹಾಕ್ಕೊಟ್ಟೆ. ಅವನು ಆಲ್ರೆಡಿ ಏಳು ಮುಕ್ಕಾಲಾಗಿತ್ತು, ಡ್ಯೂಟಿಗೆ ಹೋಗಬೇಕಿತ್ತು. ಸೊ ಟಿಫನ್ ತಿನ್ಕೊಂಡು ಹೊರಟ. ಇನ್ನು ಅಮ್ಮ ಊರಿಂದ ಬರ್ತಾರೆ ಅಂತೇಳಿ ಹಾಗಲಕಾಯಿ ಗೊಜ್ಜು ಮಾಡೋಣ ಅಂತ ಹೇಳಿಬಿಟ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಕಾಯಿ ಹಾಗೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಎರಡು ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗಲಕಾಯಿ ಕಹಿ ಹೋಗ್ಬೇಕಂದ್ರೇ ನೈಟು ಕಟ್ ಮಾಡಿ ಒಂದು ನೆಲದ ಮೇಲೆ ಇಡಬೇಕು, ನ್ಯೂಸ್ ಪೇಪರ್ ಹಾಕಿ. ಮಾರ್ನಿಂಗು ಅಡುಗೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಕಹಿ ಯಾವುದೇ ಥರ ಕಹಿನೂ ಇರೋದಿಲ್ಲ. ಸೊ ಒಂದು ಬಾಣಲಿಗೆ ಎರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಕೆಳಗಡೆ ಜಶ್ ಕೂತ್ಕೊಂಡು ಇಂಡಿಯಾ ಮ್ಯಾಪ್ನ ಇಡ್ತಾ ಇದ್ದ. ಅಡುಗೆ ಮಾಡಿಕೊಂಡೆ ನಾನು ಅವನ್ನ ನೋಡಿಕೊಂಡು ಅವನಿಗೆ ಇಂಡಿಯಾ ಮ್ಯಾಪ್ ಇಡೋದನ್ನು ಹೇಳ್ಕೊಡ್ತಾ ಇದ್ದೆ. ಅವನು ಇಡ್ತಾ ಇದ್ದ. ಒಂದು ಮಿಸ್ ಆಗಿತ್ತು, ಅದನ್ನು ಅವನು ಕೇಳ್ತಾ ಇದ್ದ. ಯಾಕೆಂದರೆ ಅದು ಆಲ್ರೆಡಿ ಕಳೆದೋಗಿತ್ತು ನನ್ನ ತಮ್ಮನ ಮದುವೆಯಲ್ಲಿ. ಅಮ್ಮ ಅದು ಬೇಕು ಅಂತ ಕೇಳ್ತಾ ಇದ್ದ. ಸೊ ಕಳೆದೋಗಿತ್ತಲ್ಲ, ಏನು ಮಾಡೋದಂತ ಇಲ್ಲಪ್ಪ ಅಂತ ಹೇಳಿದೆ. ಅಷ್ಟರೊಳಗೆ ಈರುಳ್ಳಿ ಫ್ರೈ ಆಗಿತ್ತು. ಈಗ ಕಟ್ ಮಾಡ್ಕೊಂಡಿರೋ ಹಾಗಲಕಾಯಿನ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಈರುಳ್ಳಿ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ಯಾವುದೇ ತರಹ ಕಹಿ ಇರೋದಿಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫುಲ್ ಡ್ರೈ ಆಗಬೇಕು ಈ ಥರ ನೋಡಿ ಆಗಿದೆ. ಈಗ ಹುಣಸೆಹಣ್ಣು ರಸನ ಹಾಕ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ಹು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದು ಚೆನ್ನಾಗಿ ನೀರೆಲ್ಲ ಹಿಂಗಬೇಕು. ಆ ಟೈಮಲ್ಲಿ ರುಬ್ಬಿರ್ತಕ್ಕಂಥ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ ಚೆನ್ನಾಗಿ ಹಸಿ ವಾಸನೆ ಹೋಗಿದೆ. ಈಗ ನೀರನ್ನ ಹಾಕ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಹಾಕ್ಕೊಂಡು ಇನ್ನು ಸ್ವಲ್ಪ ಕುದಿಯೋಕ್ಕೆ ಇಟ್ಕೊಳ್ಳೋಣ. ಅಷ್ಟರೊಳಗಡೆ ನಮ್ಮಮ್ಮ ಬರ್ತೀನಂತ ಹೇಳಿ ಫೋನ್ ಮಾಡಿದರು. ಜಶು ಅಂತೂ ವೇಟ್ ಮಾಡ್ತಾ ಇದ್ದ, ಅಜ್ಜಿ ಬರ್ತಾಳೆ ಅಂತೇಳಿ. ನಮ್ಮಮ್ಮನೂ ಬಂದು, ನನಗೆ ಗೊತ್ತಿರಲಿಲ್ಲ ನಮ್ಮಮ್ಮ ಬ್ಯಾಗನ್ನು ತೊಗೊಂಡು ಬರ್ತಾರೆ ಅಂತ. ಸೊ ಹೋಗಿ ಇಸ್ಕೊಳ್ಳೋಣ ಅಂತ ಹೋದೆ, ಆಲ್ರೆಡಿ ನಮ್ಮಮ್ಮನೇ ಬಂದುಬಿಟ್ಟಿದ್ರು. ಇನ್ನು ಜಶು ಅಂತೂ ನಮ್ಮಮ್ಮ ಅಜ್ಜಿ ಬಂದಿದ್ದಾಳೆ ಅಂತೇಳಿ ಅಜ್ಜಿ ಅಜ್ಜಿ ಅಂತ ನಮ್ಮಮ್ಮ ತಂದಿರೋ ಬಾಟಲ್ನ ಹಿಡ್ಕೊಂಡು ಅದ್ರ ಜೊತೆ ಆಟ ಆಡ್ತಾ ಇದ್ದ.
ಅಷ್ಟರೊಳಗಡೆ ಮಸಾಲೆ ಎಲ್ಲ ಕುದ್ಬಿಟ್ಟು ಚೆನ್ನಾಗಿ ಎಣ್ಣೆ ತೇಲಿತ್ತು ನೋಡಿ, ಚೆನ್ನಾಗಿ ಬಂದಿತ್ತು. ಟೇಸ್ಟ್ ನೋಡಿದಾಗ ಯಾವುದೇ ಥರ ಕಹಿ ಇರಲಿಲ್ಲ, ತುಂಬಾ ಚೆನ್ನಾಗಾಗಿತ್ತು. ಬೇಗನೆ ನಮ್ಮಮ್ಮಗೆ ಹೊಟ್ಟೆ ಹಸಿವಾಗಿದೆ ಅನಿಸುತ್ತೆ, ಅದಕ್ಕೆ ಬೇಗ ಬೇಗನೆ ಮುದ್ದೆ ಮಾಡಿದೆ. ಮುದ್ದೆ ಮಾಡಿದ್ರೆ ಅಮ್ಮ ಬಂದರು. ಅಮ್ಮ ಬಂದುಬಿಟ್ಟು ಊಟ ಹಾಕ್ಕೊಳ್ಳೋಕ್ಕೆ ಹೋದರು. ಊಟ ಹಾಕ್ಕೊಂಡು ಹೋದರು. ಇನ್ನು ನಾನು ಬೇಗನೆ ಮುದ್ದೆ ಎಲ್ಲ ಇಟ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.